ನೋಡಿ, ದೇಶದ ಸಂವಿಧಾನದ ಚೌಕಟ್ಟು ಏನಿದೆ, ಆ ಚೌಕಟ್ಟಿನ ಒಳಗಡೆ ನಾವು ಮಾತನಾಡಿದ್ದೇವೆ. ಪ್ರತಿ ಮೀಟಿಂಗ್ ನಡೆಯುವಂತಹ ಸಂದರ್ಭದಲ್ಲಿಯೂ ಕೂಡ ವಿರೋಧ ಪಕ್ಷದವರು ಒಂದಷ್ಟು ಏನು ತಪ್ಪಾಗ್ತದೆ ಅದನ್ನು ಎತ್ತಿ ತೋರಿಸುವಂತಹ ಕೆಲಸವನ್ನು ಮಾಡ್ತಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಮಾಡಿರುವಂತಹ ಕೆಲಸ, ಅದರಲ್ಲಿ ನಾವೇನು ತಪ್ಪು ಮಾಡಿಲ್ಲ. ಒಂದು ವೇಳೆ ಸರಿಯಾದ ನಮಗೆ ಆನ್ಸರ್ ಬಾರದಿದ್ದಂತಹ ಸಂದರ್ಭದಲ್ಲಿ ನಾವು ಬಾವಿಗೆ ಇಳಿದು ಅಲ್ಲಿ ಪ್ರತಿಭಟನೆಯನ್ನು ಮಾಡುವಂತಹ ಕೆಲಸವನ್ನು ಪ್ರತಿ ಸಂದರ್ಭದಲ್ಲಿ ಮಾಡಿದ್ದೇವೆ. ಅದೇ ರೀತಿ ಇವತ್ತು ಕೂಡ ಆ ಕೆಲಸವನ್ನು ಮಾಡಿದ್ದೇವೆ. ಆದರೆ ನಮ್ಮ ಒಬ್ಬ ಸದಸ್ಯರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಎನ್ನುವಂತಹ ಒಂದು ಮಾತನ್ನು ಕೂಡ ನಾವು ಇವತ್ತು ಮಾಧ್ಯಮದಲ್ಲಿ ನೋಡಿರುವಂತದ್ದು. ಸನ್ಮಾನ್ಯ ನವೀನ್ ಚಂದ್ರರು ಹಲ್ಲೆ ಮಾಡಿದ್ದಾರೆ ಎನ್ನುವಂತಹ ಒಂದು ಮಾತನ್ನು ಅಲ್ಲಿ ನಮ್ಮ ಮುಖ್ಯ ಸಚೇತಕರಾಗಿರುವಂತಹ ಶಶಿಧರ ಹೆಗಡೆಯವರು ಮಾಡಿರುವಂಥದ್ದು ತುಂಬಾ ಬೇಸರದ ಸಂಗತಿ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಉಗ್ರ ಹೋರಾಟವನ್ನು ಇದರ ಬಗ್ಗೆ ಮಾಡ್ತೇವೆ. ಅವರ ತಪ್ಪು ಏನಿದೆ ಅದನ್ನು ಮರೆಮಾಚುವಂತಹ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಆಕ್ಚುಲಿ ತಪ್ಪು ಮಾಡಿದವರು ಅವರು ಕಣ್ಣೀರನ್ನು ಸುರಿಸಿ ಸಾರ್ವಜನಿಕರ ಏನು ಕನಿಕರವನ್ನು ಪಡೆಯುವುದಕ್ಕಾಗಿ ಈ ರೀತಿಯ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರಿಂದ ಇದು ಸರಿಯಾದ ಕ್ರಮ ಅಲ್ಲ. ಅವರು ನಾವು ಕೇಳಿರುವಂತಹ ಪ್ರಶ್ನೆಗೆ, ನಾವು ಮಾಡಿರುವಂತಹ ಪ್ರಶ್ನೆಗೆ ಅವರು ಸದನದಲ್ಲಿ ಸರಿಯಾದ ಉತ್ತರವನ್ನು ಕೊಡುವುದು ಬಿಟ್ಟು ಕಣ್ಣೀರು ಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ. ಬಹಳಷ್ಟು ಇದರ ಕೆಲಸವನ್ನು ಮಾಡಿದ್ದಾರೆ. ಅವರು ಪ್ರೆಸ್ ಅಲ್ಲಿ ಹೇಳಿದ್ದಾರೆ, ನನ್ನ ಹತ್ರ CC ಕ್ಯಾಮೆರಾದ ಫೋಟೇಜ್ ಇದೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ನನ್ನ ಮಗಳಿಗೆ ಹೊಡೆಯುವಂತಹ ಫೋಟೇಜ್ ಇದೆ ಅಂತ ಹೇಳಿದ್ದಾರೆ. ಆದರೆ ಪ್ರೆಸ್ಸಿನವರಿಗೆ ಅವರು ತೋರಿಸಿರುವಂತದ್ದು ರಸ್ತೆಯಲ್ಲಿ ಹೋಗುವಂತಹ ಮಗು ಏನು ರಸ್ತೆಗೆ ಹೋಗಿತ್ತಾ, ಆ CC ಕ್ಯಾಮೆರಾದಲ್ಲಿ ಏನು ಬಂದಿತ್ತು ಅದನ್ನು ತೋರಿಸುವಂತ ಕೆಲಸ ಮಾಡಿದ್ದು. ಹೊಡೆಯುವಂಥದ್ದನ್ನು ಎಲ್ಲಿ ಕೂಡ ಅವರು ತೋರಿಸಲಿಲ್ಲ. ಹೊಡೆಯುವಂಥದ್ದನ್ನು ಅವರು ತೋರಿಸಲೇ ಇಲ್ಲ. ರಸ್ತೆಗೆ ಹೋಗಿರುವಂಥದ್ದನ್ನು ಮಾತ್ರ ತೋರಿಸಿರುವಂಥದ್ದು.
ಅವ್ರು ಹೊಡೆದಿದ್ದಾರಂತ ಹೇಳಿಲ್ಲ, ಅವರು ಓಡಿಸಿಕೊಂಡು ಹೋಗ್ತಾ ಇದ್ರು. ಮತ್ತು ಸಿಟಾಡೆಲ್, ಕೇಳಿ ಕೇಳಿ ಕೇಳಿ, ಸಿಟಾಡೆಲ್ ಅಪಾರ್ಟ್ಮೆಂಟಿನ CCTV ಕ್ಯಾಮರಾದ ಫುಟೇಜಲ್ಲಿ 42 ನಿಮಿಷ.
ನೋಡಿ, ಅವರು ಎಲ್ಲಿಗೆ ಹೋಗಿ ಅನರ್ಹರಾಗಿದ್ದಾರೆ. ಅವರು ತಕ್ಷಣವಾಗಿ ಅವರ ಹುದ್ದೆಗೆ ರಾಜೀನಾಮೆಯನ್ನು ಕೊಡಬೇಕು ಎಂದು ನಾನು ಇವತ್ತಿನ ಪರಿಷತ್ತಿನ ಸಾಮಾನ್ಯ ಸಭೆಯಲ್ಲಿ ತಿಳಿಸುವಂತಹ ಸಂದರ್ಭದಲ್ಲಿ ಅವರ ನನ್ನ ದನಿಯನ್ನು ಅಡಗಿಸಿಗಾಗಿ ಕಾಂಗ್ರೆಸ್ ಪಕ್ಷದ ಕೆಲವು ನಗರ ಪಾಲಿಕೆಯ ಸದಸ್ಯರು ನನ್ನನ್ನು ಮಾತನಾಡಲಿಕ್ಕೆ ಬಿಡದಂತಹ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದರು. ತುಂಬಾ ಬೇಸರದ ಸಂಗತಿ. ಅಲ್ಲದೆ ಇದು ಕೇವಲ ಪ್ರತಿಪಕ್ಷದ ನಾಯಕನಿಗೆ ಮಾಡುವಂತಹ ಅಪಮಾನ ಅಲ್ಲ, ಅದು ಒಬ್ಬ ಕೂಲಿ ಕಾರ್ಮಿಕರಾಗಿರುವಂತಹ ಒಬ್ಬ ವಾಚ್ಮ್ಯಾನ್ನ ಹೆಂಡತಿ ಮತ್ತು ಮಕ್ಕಳಿಗೆ, ಸಾಮಾನ್ಯ ಒಬ್ಬ ಮಹಿಳೆಗೆ ಮಾಡಿರುವಂತಹ ಅಪಮಾನ. ತಾನೊಬ್ಬ ಮಹಿಳೆ ಆಗಿದ್ದುಕೊಂಡು ಇನ್ನೊಂದು ಮಹಿಳೆಯನ್ನು ರಕ್ಷಿಸುವಂತದ್ದು ಕೆಲಸ ಆಗಬೇಕು, ಇನ್ನೊಬ್ಬರಿಗೆ ನಾನು ಸಹಾಯ ಮಾಡಬೇಕೆನ್ನುವಂತಹ ಕೆಲಸ ಆಗಬೇಕು. ಅದನ್ನು ಬಿಟ್ಟು ಒಬ್ಬ ಮಹಿಳೆಗೆ ಹಲ್ಲೆ ಮಾಡುವಂಥದ್ದು, ಅದೇ ರೀತಿ ಅವರನ್ನು ಅವಮಾನ ಮಾಡುವಂತಹ ಕೆಲಸವನ್ನು ಕೂಡ ಶ್ರೀಮತಿ ಕವಿತಾ ಸನಿಲ್ ಅವರು ಮಾಡಿದ್ದಾರೆ. ಅದಲ್ಲದೆ ಕವಿತಾ ಸನಿಲ್ ಅವರು ತಾನು ಜಗದಾಂಬಿಕೆ, ನಮ್ಮೆಲ್ಲರ ಆರಾಧ್ಯ ತಾಯಿ ಕಟೀಲು ದುರ್ಗಾ ಪರಮೇಶ್ವರಿ ದೇವರ ಹೆಸರಿನಲ್ಲಿ ನಾನು ತಪ್ಪು ಮಾಡಿಲ್ಲ ಎಂದು ವೇದಿಕೆಯಲ್ಲಿ ಪ್ರಮಾಣವನ್ನು ಮಾಡಿದ್ದಾರೆ. ನೋಡಿ, ದೇವರ ಹೆಸರಿನಲ್ಲಿ ದೈವ ದೇವರ ಏನು ಇದಿದೆ ಅದರ ಮೇಲೆ ನಂಬಿಕೆ ಇಟ್ಟುಕೊಂಡು ಬಂದಿರುವಂತವರು ನಾವು. ಆದರೆ ಬೇಸರದ ಸಂಗತಿ, ಈ ಇನ್ಸಿಡೆಂಟ್ ನಡೆದು 7 ದಿವಸಗಳ ನಂತರ ಈ ಒಂದು ಕೇಸನ್ನು ಕೊಟ್ಟಿರುವಂಥದ್ದು. ಏನು ಇನ್ಸಿಡೆಂಟ್ ನಡೆದಿದೆ ಇವರ ಮಗಳಿಗೂ ಮತ್ತು ಆ ವಾಚ್ಮ್ಯಾನ್ ಮಗಳಿಗೂ, ಅದು ಎಷ್ಟು ದಿವಸದ ನಂತರ, ಸಾಧಾರಣ 20/10/2017 ನಡೆದಿರುವಂತಹ ಘಟನೆ. ಅವರು ಕೇಸು ಕೊಟ್ಟಿರುವಂಥದ್ದು 27/10/2017, ಅಂದ್ರೆ 7 ಡೇಸ್ ನಂತರ, 7 ದಿವಸದ ನಂತರ ಈ ಒಂದು ಕೇಸನ್ನು ಅವರು ಕೊಟ್ಟಿದ್ದಾರೆ. ಅದರಲ್ಲೇ ಅದು ತೋರಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇದೊಂದು ಫಾಲ್ಸ್ ಕೇಸ್ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅವರು ಅವರ ಮಗಳಿಗೆ ಏನಾದರೂ ಅಟೆಂಪ್ಟ್ ಟು ಮರ್ಡರ್ ಆಗಿದ್ರೆ ಆ ಗೊತ್ತಿಗೆ ಕೇಸ್ ಕೊಡಬೇಕಿತ್ತು. ಅದನ್ನು ಬಿಟ್ಟು 7 ದಿವಸದ ನಂತರ ಈ ರೀತಿಯ ಕೇಸನ್ನು ಕೊಡುವಾಗ 100ಕ್ಕೆ 100 ಅದು ಫಾಲ್ಸ್ ಕೇಸ್ ಎಂದು. ಅದೇ ರೀತಿ ಆ ಕೇಸ್ ಕೊಡಲಿಕ್ಕೆ ಅವರ ಅಧಿಕಾರದ ದುರುಪಯೋಗವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಆಡಳಿತವನ್ನು ನಡೆಸುವವರು ಕಾಂಗ್ರೆಸ್ನವರು. ಗೃಹ ಮಂತ್ರಿಯವರ ಕಿಮ್ಮತ್ತಿನಿಂದಾಗಿ ಈ ರೀತಿಯ ಕೆಲಸವನ್ನು ಅವರು ಮಾಡಿದ್ದಾರೆ. ಆದ್ರಿಂದ ಅವರಿಗೆ ಶೋಭೆ ತರುವಂಥದ್ದಲ್ಲ. ಅವರು ಇಮಿಡಿಯೇಟ್ ಆಗಿ ಈ ಹುದ್ದೆಗೆ ರಾಜೀನಾಮೆಯನ್ನು ಕೊಡಬೇಕು, ಜನರ ಕ್ಷಮೆಯನ್ನು ಯಾಚಿಸಬೇಕು. ಒಂದು ವೇಳೆ ಅವರು ಕ್ಷಮೆಯನ್ನು ಯಾಚಿಸದೇ ಇದ್ದರೆ ನಾವು ಉಗ್ರ ರೀತಿಯ ಪ್ರತಿಭಟನೆಯನ್ನು ಮಾಡುವುದಂತೂ ಖಂಡಿತ.
ಮೊದಲಾಗಿ ಕೇಳಿದ್ರು, ತಾವು ಯಾರು ಅಂತ ಕೇಳಿದ್ರು. ಅದು ಬಹಳ ಸಪ್ಪೆ ಮೋರೆಯಲ್ಲಿ ಒಂದು ಅಳುಮುಖದ ಒಂದು ಮುಖದಲ್ಲಿ ಅವರ ಸ್ಥಿತಿ ಇತ್ತು. ನಾವು ಹೇಳಿದ್ರೆ ನಾವು ಸಂಬಂಧಿಕರ ಮನೆ ಇಲ್ಲಿ ಇದೆ, ಆದರೆ ನಾವು ಬಂದಿರತಕ್ಕಂಥ ಇಲ್ಲಿ ಏನಾದರೂ ಗಲಾಟೆ ಆಗಿದೆಯಾ ಅಂತ ಕೇಳಿದ್ವಿ. ಆಗ ಅವರು ಹೇಳಿರುವ ಮಾತು, ಒಮ್ಮೆಲೆ ಯಾರೋ ಒಂದು ಸಹಾಯಕ್ಕೆ ಬಂದಿದ್ದಾರೆ ಎಂಬ ಒಂದು ಆಶಾಭಾವನೆಯಿಂದ ಎದ್ದು ನಿಂತುಕೊಂಡು, ಹೌದಮ್ಮ ಆಗಿದೆ, ಗಲಾಟೆ ಆಗಿದೆ, ನಮ್ಮ ಯಜಮಾಂತಿಯಲ್ಲಿ ಇದ್ದರು, ಒಮ್ಮೆ ಕೇಳಿ ಬನ್ನಿ ಅಂತ ಕರ್ಕೊಂಡು ಹೋಗಿ ಇಷ್ಟೇ ಡಿಸ್ಟೆನ್ಸ್ ಅಲ್ಲಿ ಅವರ ಕೊಠಡಿ ಇದೆ ಕಾವಲುಗಾರರ. ನೇರವಾಗಿ ಆಯಮ್ಮ ಮಗುವನ್ನು ಹಿಡ್ಕೊಂಡು, 1.5 ವರ್ಷದ ಮಗುವನ್ನು ಇಟ್ಕೊಂಡು ನಮ್ಮ ಎದುರುಗಡೆ ಬಂದಿದೆ. ಬಂದು ಕೇಳಿದೆ, ಏನಮ್ಮ ಏನಾದರೂ ಘಟನೆ ಆಯ್ತು, ಜಗಳ ಆಯ್ತು ಅಂತ ಕೇಳಿದ್ರೆ ಆಯಮ್ಮ ಕೇಳಿದ ತಕ್ಷಣ ಒಮ್ಮೆಲೆ ಆದಂಥ ಘಟನೆಯನ್ನು ವಿಸ್ತಾರವಾಗಿ ಹೇಳಿತು. ಏನೆಲ್ಲ ಅವರ ಮೇಲೆ ದೌರ್ಜನ್ಯ ಮಾಡಿದ್ರು, ಮಗುವನ್ನು ಎತ್ತಿ ಬಿಸಾಡಿದ್ರು, ತನ್ನ ಗಂಡನನ್ನು ನೂಕಿ ಹಾಕಿದ್ರು, ಭುಜ ಹಿಡಿದು ಎಲ್ಲವನ್ನು ಹೇಳಿದ್ರು. ಯಾರು ಮಾಡಿದ್ದು ಯಾರು ಮಾಡಿದ್ದು ಅಂತ ಕೇಳುವಾಗ ಮೇಡಮ್ ಅವರು, ಮೇಡಮ್ ಯಾರು ಮೇಡಮ್ ಅಂತ ಕೇಳುವಾಗ ಅವರ ಬಾಯಲ್ಲಿ ಬಂದದ್ದು ಕವಿತಾ ಮೇಯರ್ ಮೇಡಮ್ ಅಂತ. ನನಗೆ ಆಗ ನಂಬಲಿಕ್ಕೇನೆ ಸಾಧ್ಯ ಆಗಲಿಲ್ಲ. ಈ ಕಡೆ ನೋಡ್ತೀನಿ, ನಮ್ಮಲ್ಲಿ CC camera ಕೂಡ ಕಾಣ್ತಾ ಇದೆ. ನಾನು ಅನ್ಕೊಂಡೆ ಇನ್ನು ನಮ್ಮನ್ನು ಬಂದಿದ್ದೇ ತಪ್ಪು ಅಂತ ಗ್ರಹಿಸಬಹುದು ಅಂತ ಅಂದ್ಕೊಂಡು ಮೇಯರ್ ಅವರು ಎಲ್ಲಿದ್ದಾರೆ ಅಂತ ಕೇಳಿದೆ. ಈಗ ತಾನೇ ಅವರು ತನ್ನ ಕುಟುಂಬದ ಕಾರಲ್ಲಿ ಹೊರಗಡೆ ಹೋಗಿದ್ದಾರೆ ಅಂತ. ಆದರೆ 20 ನಿಮಿಷ ನಾವು ಅಲ್ಲೇ ನಿಂತಿದ್ದೆವು, ಮೇಯರ್ ಅದು ಬಂದ್ರೆ ನಾವು ಮಾತಾಡಿಸ್ತೇವೆ ಅಂತ.
ಆ 20 ನಿಮಿಷದಲ್ಲಿ ಆ ಕಾರ್ಮಿಕ ಮಹಿಳೆ ತನ್ನ ಏನೆಲ್ಲ ದೌರ್ಜನ್ಯ ಆಗಿದೆ ವಿಸ್ತಾರವಾಗಿ ಹೇಳಿದರು. ಅವರ ಗಂಡ ಒಂದು ಮಾತು ಹೇಳಿದ್ರು, ನನಗೆ ಬಹಳ ಬೇಸರ ಆಯ್ತು. ಏನಂದ್ರೆ, 9 ವರ್ಷ ನಾನು ಗೃಹಸ್ಥನಾಗಿದ್ದೇನೆ, ನನ್ನ ಕುಟುಂಬದ ಜೊತೆ ನಾನು ಬಾಳ್ತಾ ಇದ್ದೇನೆ. ಕೇವಲ 10 ತಿಂಗಳಿಂದ ನಾನು ಇಲ್ಲಿರುವಂಥದ್ದು. ಈ ಹಿಂದೆ ನಗರದ ಬೇರೆ ಬೇರೆ ಅಪಾರ್ಟ್ಮೆಂಟ್ಗಳು ನಾನು ಕಾವಲುಗಾರನಾಗಿ ಕೆಲಸ ಮಾಡಿದೆ. ನನಗೆ ಎಲ್ಲೂ ಇಷ್ಟರ ಬಗ್ಗೆ ತೊಂದರೆ ಆಗಲಿಲ್ಲ. ನಾನು 9 ವರ್ಷದ ಗೃಹಸ್ಥ ಜೀವನದಲ್ಲಿ ನನ್ನ ಹೆಂಡತಿಗೆ ಒಂದು ದಿವಸ ನಾನು ಬಡ್ದಿಲ್ಲ, ಹೊಡೆದಿಲ್ಲ. ಇವರು ಯಾರೇ ಬಂದು ನನಗೆ ಹೊಡೆಯೋಕ್ಕೆ, ನನ್ನ ಹೆಂಡತಿ, ನನ್ನ ಮಗಳಿಗೆ, ಮಕ್ಕಳಿಗೆ ನನ್ನ ಎದುರಿಗೆ ನಾಯಿ ಬಡಿದಂಗೆ ಹೊಡ್ತಾರಲ್ಲ, ಇವರಿಗೆ ಯಾರಿಗೆ ಅಧಿಕಾರ ಕೊಟ್ಟದಂತ ಆಯಪ್ಪ ಹೇಳುದು. ನನ್ನ ಹತ್ರ ಎಲ್ಲ ರೆಕಾರ್ಡಿಂಗ್ ಇದೆ, ವಾಯ್ಸ್ ರೆಕಾರ್ಡಿಂಗ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ, ಎಲ್ಲವಿದೆ. ಆದರೆ ಆ 20 ನಿಮಿಷದ ಸಂದರ್ಭದಲ್ಲಿ ನಾವು ಇಬ್ಬರು ಮಹಿಳೆಯರು ಕೂಡ ಆ ಮಹಿಳೆಯ ಮೇಲೆ ನೀವು ಹೇಳಿ, ಯಾರು ಹೇಳಿ ಮಾಡಿದ್ದು ಹೇಳಿ, ಅಥವಾ ಒತ್ತಡ ಹಾಕುವುದಾಗಲಿ, ನಾವು ಫೋರ್ಸ್ ಮಾಡೋದಾಗಲಿ ಏನು ಮಾಡಲಿಲ್ಲ. ಸಹಜವಾಗಿ ಒಂದು ಮಹಿಳೆಯಾಗಿ ಇನ್ನೊಂದು ಮಹಿಳೆಯ ಮೇಲೆ ದೌರ್ಜನ್ಯ ಆಗುವಾಗ ಯಾವ ಪ್ರಶ್ನೆಯನ್ನು ಕೇಳ್ತೇವೆ ಅದನ್ನೇ ಕೇಳಿದೆ ಹೊರತು ಸಹಕಾರ ಬೇಕಾದರೆ ಹೇಳಿ ಅಮ್ಮ ಅಂತ ಹೇಳಿಕೊಂಡು ನಮ್ಮ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟು ಬಂದಿದ್ದೇವೆ ಅಲ್ಲಿ. ಮತ್ತೆ ನಾವು ವಾಪಸ್ಸು ಬಂದಿದ್ದೇವೆ. ಆದರೆ ನಿಮಗೆ ಅವರು ಒಂದು ಮಾತು ಹೇಳಿದ್ರು ಅವಾಗ, ನಮಗಿಲ್ಲಿ ಅಪಾರ್ಟ್ಮೆಂಟ್ನವರು ಹೇಳಿದ್ದಾರೆ, ಲೋಕಲ್ ಕಾರ್ಪೊರೇಟರ್ ಯಾರಿದ್ದಾರೆ ಪ್ರಕಾಶ್ ಸಾಲಿಯನ್ ಅಂತ, ಅವರಿಗೆ ತಿಳಿಸಿ ಒಂದು ಕಂಪ್ಲೇಂಟ್ ಮಾಡಿ ಅಂತ ಅಪಾರ್ಟ್ಮೆಂಟಿನ ಏನು ಕಮಿಟಿಯವರು ಹೇಳಿದ್ದಾರೆ ಅಂತ ಹೇಳಿದರು. ಒಂದು ಸ್ವಲ್ಪ ಮಟ್ಟಿಗೆ ನಮಗೆ ಒಂದು ಸಮಾಧಾನ ಆಯ್ತು. ಅಂದರೆ ಒಬ್ಬರ ಹತ್ರ ಆದರೂ ಇವರು ಬಡ ಕಾರ್ಮಿಕರು, ರೊಕ್ಕ ಇಲ್ಲ, ದುಡ್ಡು ಇಲ್ಲ, ದುಡ್ಡು ಇದ್ದವರ ಹತ್ರ ನಾವು ಹೇಗೆ ಕಂಪ್ಲೇಂಟ್ ಕೊಡೋದು ಅಂತ ಎದುರುಗಡೆ ನಮ್ಮ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಪ್ರಕಾಶ್ ಸಾಲಿಯನಿಗೆ ಅವರಿಗೆ ಒಂದು ದೂರು ಹೇಳಿದರೆ ಒಂದು ಸಮಾಧಾನದ.